ಇರ್ರಿ, ನಾವು ತಾನೇ ರೈತರ ಮಕ್ಕಳು ತಾನೇ ನೀವು. ರೈತರ ಮಕ್ಕಳೇ ನೀವು, ನಾವು ಓದಿದ್ದೀರಿ. ನಿಮ್ಮ ಮಕ್ಕಳು ನಿಮ್ಮ ಅಮ್ಮನ ಕಷ್ಟ ಬಿದ್ದು ನಿಮ್ಮನ್ನು ಸಾಕಿ ಲಾವ್ ಮಾಡಿದ್ರ ನಿಮ್ಮನ್ನ.
ಇಲ್ಲ, ಇಷ್ಟು ಜನ ರೈತರನ್ನ ಸಾಯಿಸ್ಬೇಕು ಅಂತ ಅವ್ರ.
ಏನೇ ಮಾಡಿದ್ರು ಇದಕ್ಕೋಸ್ಕರ ಇದನ್ನ ನಂಬ್ಕೊಂಡು ತುಂಬಾ ಜನ ಇದ್ದಾರೆ. ಇದಿಲ್ಲ ಅಂದ್ರೆ ಅವರೇ ಇರಲ್ಲ. ಇವಾಗ ಇದು ಸ- ಜಮೀನ್ ಕಿತ್ಕೊಂಡ್ಲೇಬೇಕಾ ಇಲ್ಲ ಇವ್ರ ಪ್ರಾಣ ಕಳ್ಕೊಂಡ್ಲೇಬೇಕಾ ಅಂತ ಅವ್ರು ಡಿಸೈಡ್ ಮಾಡ್ಬೇಕಷ್ಟೇ. ಇದು ಅನ್ಯಾಯ ಆಗ್ತೈತೆ. ಯಾವುದೇ ಕಾರಣಕ್ಕೂ ಇದನ್ನ ಆಗಕ್ ನಾವು ಬಿಡಲ್ಲ. ಏನಾದ್ರೂ ಸರಿನೇ, ಸತ್ರು ಸರಿನೇ, ಬದುಕಿದ್ರು ಸರಿನೇ. ಈ ತಾಯಿ, ಈ ಅಜ್ಜಿ, ವಯಸ್ಸಾಗಿರೋ ಅಜ್ಜಿ, ಇವ್ರ ಮಕ್ಕಳೇ ಸಾಯೋ ಪರಿಸ್ಥಿತಿ ಅಲ್ಲ ಅವ್ರೆ. ಆದ್ರೂ ಇವಾಗ ಇರೋ ಇಷ್ಟಾಗ್ಲ ಜಮೀನ್ಗೋಸ್ಕರ ತುಂಬಾ ಜನ ಅವ್ರೆ. ಇದನ್ನೇ ಕಿತ್ಕೊಂಡ್ಮೇಲೆ ಇನ್ನು ಜನ ನಾವಿದ್ರೆ ಏನು, ಸತ್ರೆ ಏನು? ಅದ್ ಬಿಟ್ರೆ ನಮ್ಗೆ ಇನ್ಯಾವುದೂ ಇಲ್ಲ. ಕಿತ್ಕೊಂತಾರ, ನಮ್ಮನ್ನ ಸಾಯಿಸ್ತಾರ, ಅದು ಅವ್ರಿಗೆ ಸಂಬಂಧಪಟ್ಟಿರೋದು.